ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
TATA Ace HT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ?
2017.
2017 ಅದು?
ಹಾಂ.
ಓನರ್ ಅಣ್ಣ?
Single owner sir.
Documents running ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಫ್ರೆಶ್. ಒಂದೊಂದು ವರ್ಷ. 16 manufacture, 16 December manufacture, 17 registration. Documents ಎಲ್ಲ ಒಂದೊಂದು ವರ್ಷ ಫ್ರೆಶ್. 1,40,000 ಓಡಿದೆ.
ಹೌದಾ?
ಸಿಂಗಲ್ ಹ್ಯಾಂಡ್ ಗಾಡಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. ಪೇಂಟ್ ಗಿಂಟ್ ಏನಾಗಿಲ್ಲ, ರಿಪೇಂಟ್ ಗಿಪೇಂಟ್ ಶೋರೂಮ್ ಪೇಂಟ್ ಎಲ್ಲ ಇದೆ ಗಾಡಿ.
ಹೌದಾ? ಟೈರ್ಗಳನ್ನು?
ಪೇಂಟ್ ಇಲ್ಲ, ಟಚ್ ಅಪ್ ಟೈರ್ ಇದೆ, ಒಂದು 50% ಇದೆ ಟೈರ್.
ಹೌದಾ? ರನ್ನಿಂಗ್ ಎಷ್ಟಾಗಿದೆ? 1 ಲ್ಯಾಕ್ ಇದೆಯಾ?
ಹಾಂ, 1,40,000 ಓಡಿದೆ, 1.30.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರ?
ಇಂಜನ್ ಕೆಲಸ ಏನು ಮಾಡಿಸಿಲ್ಲ ಅಣ್ಣ.
ಮಾಡಿಸಿಲ್ಲ?
ಇಲ್ಲ, ಮಾಡಿಸಿಲ್ಲ.
ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿರೋ ಒಳಗಡೆ?
ಹಾಂ, ಸಿಸ್ಟಮ್ ಇದೆ, ಸಿಸ್ಟಮ್ ಇದೆ ಗಾಡಿಯಲ್ಲಿ.
ಸಿಸ್ಟಮ್ ಇದೆಯಾ? ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಣ್ಣ ಗಾಡಿ?
ಡೆಂಟು ಸ್ಕ್ರಾಚಸ್ ಏನೇನಿಲ್ಲ ಅಣ್ಣ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ. ತೊಟ್ಟಿ 30,000 ಅಣ್ಣ, ಮೊನ್ನೆ ಹಾಕ್ಸಿದೆ ತೊಟ್ಟಿ ಹೊಸದಿದೆ.
ಹೊಸದು ಹಾಕ್ಸ್ತಾರಾ? ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ಮಾನ್ವಿ ತಾಲೂಕು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.20 ಹೇಳ್ತೀನಿ ಅಣ್ಣ, ಹೆಚ್ಚು ಕಮ್ಮಿ ಮಾಡಿ ಬಿಡ್ತೀನಿ ಅಣ್ಣ.
3.20 ಹೇಳ್ತಾರೆ, ನೆಗೋಷಿಯಬಲ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
17, 16 December manufacture, 17 registration.
ಹ್ಮ್ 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 ಮೂರು
ತಿಂಗಳ ಡಿಫ್ರೆನ್ಸ್ ಅಷ್ಟೇ ಅಣ್ಣ.
ಎಷ್ಟು ಹೇಳ್ತೀರಾ? ಮೂರು
ಹೇಳ್ತೀನಿ ಅಣ್ಣ, ಹೆಚ್ಚು ಕಮ್ಮಿ ಮಾಡಿಬಿಡ್ತೀನಿ.
3.20 ಎಷ್ಟು ಹೇಳ್ತಿರೋದು?
3.20.
3.20 ಹೇಳ್ತಿದ್ದೀರಾ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಒಂದು ಹೆಚ್ಚು ಕಮ್ಮಿ ಮಾಡೋಣ. ಕಸ್ಟಮರ್ ಬಂದು ಗಾಡಿ ನೋಡ್ಲಿ ಮೊದಲು. ಗಾಡಿ ನೋಡಿ ಇಷ್ಟ ಆದ್ಮೇಲೆ ಮಾತಾಡೋಣ. ಮಾತಾಡಿದ್ಮೇಲೆ ಹೆಚ್ಚು ಕಮ್ಮಿ ಮಾಡ್ತೀನಿ ಅಷ್ಟೇ ಅಂತ ಇಷ್ಟೇ ಅಂತ ಹೇಳಲ್ಲ. ಹಾಂ.
ಏನಣ್ಣ?
ಬಂದು ಗಾಡಿ ನೋಡ್ಲಿ, ಗಾಡಿ ನೋಡಾದ್ಮೇಲೆ ಮಾತಾಡೋಣ.
ಒಂದು 10-20 ಸಾವಿರ ಹೆಚ್ಚು ಮಾಡ್ತೀರಾ?
ಹಾಂ, ಮಾಡೋಣ ಮಾಡೋಣ ಮಾಡೋಣ.
ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ.
ಓಕೆ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.